Hello friends, welcome to my channel Sandalwood Manoranjane. Friends, ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. puttakkanamakkalu ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಮೊದಲಿಗೆ ಸ್ನೇಹ ಆಫೀಸಲ್ಲಿರ್ತಾರೆ. ಮೂರ್ತಿ ಅವ್ರನ್ನ ಕರೆದು ಕೃಷ್ಣಪ್ಪ ಅಂತ ಯಾರಾದರೂ ನನ್ನನ್ನು ಹುಡ್ಕೊಂಡು ಬಂದಿದ್ದಾರಾ ಅಂತ ಕೇಳ್ತಾರೆ. ಆಗ ಮೂರ್ತಿ, ಇಲ್ಲ ಮೇಡಮ್, ಯಾರೋ ಇಬ್ಬರು ಸ್ಟೂಡೆಂಟ್ಸ್ ಬಂದಿದ್ರು, ಆಮೇಲೆ ಬರ್ತೀನಿ ಅಂತ ಹೇಳಿ ಅವ್ರು ಆವಾಗಲೇ ಹೊರಟೋದ್ರು ಮೇಡಮ್ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಸ್ನೇಹ ಏನೋ ಕೆಲಸ ಮಾಡ್ತಿರ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಮೂರ್ತಿ ಅವ್ರು ಬಂದು, ಮೇಡಮ್, ಕಾನ್ಸ್ಟೇಬಲ್ ಕೃಷ್ಣಪ್ಪ ಅಂತ ಯಾರೋ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಮೂರ್ತಿ ಅಣ್ಣ ಮೊದಲು ಅವ್ರನ್ನ ಒಳಗೆ ಕಳಿಸಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮೂರ್ತಿಯವರು ಕೃಷ್ಣಪ್ಪ ಅವ್ರನ್ನ ಒಳಗೆ ಕಳಿಸಿ ಅವ್ರು ಅಲ್ಲಿಂದ ಆಚೆ ಹೋಗ್ತಾರೆ. ಕೃಷ್ಣಪ್ಪ ಅವರು ಬಂದ ತಕ್ಷಣ ನಮಸ್ತೆ ಮೇಡಮ್ ಅಂತ ಸೆಲ್ಯೂಟ್ ಹೊಡಿತಾರೆ. ಆಗ ಸ್ನೇಹ ಅವರು ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಇರಲಿ ಮೇಡಮ್ ಪರವಾಗಿಲ್ಲ ಅಂತಾರೆ. ಆಗ ಸ್ನೇಹ ಪರವಾಗಿಲ್ಲ ಬಂದು ಕೂತ್ಕೊಳ್ಳಿ ಅಂತ ಹೇಳಿದ್ಮೇಲೆ ಕೃಷ್ಣಪ್ಪ ಅವರು ಕೂತ್ಕೋತಾರೆ. ಆಗ ಸ್ನೇಹ ಲೆಟರ್ ಇಟ್ಟಿದ್ದು ನೀವೇನಾ ಅಂತ ಕೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಹೌದು ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅದ್ರ ಬದಲು ನೇರವಾಗಿ ಬಂದು ಮಾತಾಡ್ಬೋದಾಗಿತ್ತಲ್ವಾ ಅಂತ ಕೇಳ್ತಾರೆ. ಆಗ ಕೃಷ್ಣಪ್ಪ ಅವರು, ಮೇಡಮ್ ಈ ವಿಷಯ ಹೇಳಿದ್ರೆ ನೀವು ಯಾವ ರೀತಿ ರಿಯಾಕ್ಟ್ ಆಗ್ತೀರಾ ಅಂತ ಗೊತ್ತಿರಲಿಲ್ಲ, ಅದು ಅಲ್ಲದೆ ನಾನು ಲೆಟರ್ ಇಟ್ಟಾಗ ನೀವಿನ್ನೂ DC ಆಗಿರಲಿಲ್ಲ ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಸರಿ ಹಾಗಾದರೆ ಹೇಳಿ, ನಿಮಗೆ ನಮ್ಮ ಅತ್ತೆ ಬಗ್ಗೆ ಏನೇನು ಗೊತ್ತು ಅಂತ ಕೇಳ್ತಾರೆ. ಆಗ ಕೃಷ್ಣಪ್ಪ, ಮೇಡಮ್ ಅವರು ನಿಮ್ಮ ಅತ್ತೆನೇ ಅಲ್ಲ, ನನ್ನ ಮಾತು ಕೇಳ್ತಿದ್ರೆ ನಿಮಗೆ ಅಧಿಕ ಪ್ರಸಂಗತನ ಅನ್ಬೋದು, ಬೇಕಾದರೆ ನೀವೇ ಒಂದ್ಸರಿ ಈ ಫೈಲ್ನ ಚೆಕ್ ಮಾಡಿ ಅಂತ ಹೇಳಿ ಸಿಂಗಾರಮ್ಮ ಅವ್ರಿಗೆ ಸಂಬಂಧಪಟ್ಟಿರೋ ಫೈಲ್ನ ಕೊಡ್ತಾರೆ. ಅದನ್ನು ನೋಡಿ ಸ್ನೇಹ ಅವ್ರಿಗೆ ಗಾಬರಿ ಆಗುತ್ತೆ. ಆಗ ಕೃಷ್ಣಪ್ಪ ಅವರು, ಮೇಡಮ್ ಸಿಂಗಾರಮ್ಮ ಜೈಲಿಂದ ಬಿಡುಗಡೆ ಆದಾಗಿಂದ ನಾವು ಅವಳನ್ನ ಫಾಲೋ ಮಾಡ್ತಾನೆ ಇದ್ದೀವಿ ಮೇಡಮ್, ಇವಾಗ ಇಲ್ಲಿಗೆ ಬಂದಿದ್ದಾಳೆ ಅಂತ ಗೊತ್ತಾಯಿತು, ಅದಕ್ಕೆ ನಿಮಗೆ ಎಚ್ಚರಿಕೆ ಕೊಡೋಕ್ಕೆ ಅಂತಾನೆ ನಾನು ನಿಮ್ಮ ಬ್ಯಾಗಲ್ಲಿ ಆ ಲೆಟರ್ನ ಇಟ್ಟಿದ್ದು ಮೇಡಮ್, ಮತ್ತು ಯಾರೂ ಕಂಪ್ಲೇಂಟ್ ಕೊಡದೇ ಇದ್ದರೆ ಅವಳನ್ನ ಏನು ಮಾಡೋಕ್ಕಾಗಲ್ಲ ಮೇಡಮ್, ಇವಾಗ ನೀವು ಈ ಸ್ಥಾನದಲ್ಲಿ ಇದ್ದೀರಾ, ಇನ್ನು ಮುಂದೆ ಇವಳ ವಿಷಯನ ನೀವೇ ನೋಡ್ಕೊತೀರಾ ಅನ್ನೋ ನಂಬಿಕೆ ನನಗಿದೆ ಮೇಡಮ್, ಮತ್ತು ನಿಮ್ಗೇನಾದರೂ ಸಂಶಯ ಇದ್ದರೆ ಹಳೆ ನ್ಯೂಸ್ ಪೇಪರ್ಸು ಮತ್ತು ಹಳೆ ರೆಕಾರ್ಡ್ಸ್ನೆಲ್ಲ ತೆಗೆದು ನೋಡಿ ಮೇಡಮ್, ನಿಮಗೆ ಎಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸ್ನೇಹ ಸರಿ, ಇನ್ನು ಮುಂದೆ ಇದನ್ನು ನಾನು ನೋಡ್ಕೊತೀನಿ ಬಿಡಿ, ಮತ್ತು ಏನಾದರೂ ಬೇಕು ಅಂದರೆ ನಾನೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ, thanks ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪರು ಪರವಾಗಿಲ್ಲ ಮೇಡಮ್, ಇದು ನನ್ನ ಕರ್ತವ್ಯ, ನಾನಿನ್ನ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಸ್ನೇಹ ಮಾತ್ರ ಫೈಲ್ನ ನೋಡ್ತಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಮತ್ತೆ ಇಲ್ಲಿ ಸಿಂಗಾರಮ್ಮ ಹಾಲಲ್ಲಿ ಒಬ್ಬರೇ ನಿಂತ್ಕೊಂಡು ಇಷ್ಟೊತ್ತಿಗಾಗಲಿ ನನ್ನ ಮಗ ಹೊರಗೆ ಬರಬೇಕಿತ್ತಲ್ಲ, ಇನ್ನೂ ಯಾಕೆ ಬಂದಿಲ್ಲ ಅಂತ ಕಂಟಿ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಮಾದೇಗೌಡ್ರೆ ಅಲ್ಲಿಗೆ ಬರ್ತಾರೆ. ಆಗ ಸಿಂಗಾರಮ್ಮ, ರೀ ಬನ್ನಿ ಕುಂತ್ಕೊಳ್ಳಿ, ನನಗಂತೂ ಶಾನೆ ಬೇಸರ ಆಗೈತೆ ಅಂತ ಹೇಳ್ತಾರೆ. ಯಾಕೆ ಬಂಗಾರ ಏನಾಯಿತು ಅಂತ ಮಾದೇಗೌಡರು ಕೇಳ್ತಾರೆ. ಅಷ್ಟರಲ್ಲಿ ಕಂಟಿ ಸರಿಯಾಗಿ ಅಲ್ಲಿಗೆ ಬರ್ತಾರೆ. ಆಗ ಸಿಂಗಾರಮ್ಮ ಅವ್ರನ್ನ ನೋಡ್ತಾ ಬೇಕು ಬೇಕು ಅಂತಾನೆ, ರೀ ಇತ್ತೀಚೆಗೆ ಕಂಟಿ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇಲ್ಲ, ಅವನು ನನ್ನ ಮೇಲೆ ಶಾನೆ ಕೋಪ ಮಾಡ್ಕೊಂಡವನೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ನಮ್ದೋರೆ ನಿನ್ನ ಮೇಲೆ ಕೋಪ ಮಾಡ್ಕೊಂಡವನ, ಏನು ಹೇಳ್ತಿದ್ಯಾ ಬಂಗಾರ ಅಂತ ಕೇಳ್ತಾರೆ. ಆಗ ಸಿಂಗಾರಮ್ಮ, ಹೌದು ಕಣ್ರಿ, ನಾನು ಬಾರ್ ಶುರು ಮಾಡ್ದಾಗಿಂದ ಅವನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಬಂಗಾರ ನೀನು ಮನೇಲಿ ಯಾರಿಗೂ ಹೇಳ್ದೆ ಬಾರ್ ಶುರು ಮಾಡಿದೆ ಅಂತ ಸ್ವಲ್ಪ ಬೇಸರ ಇರ್ಬೋದು ಅಷ್ಟೇ ಅಂತ ಹೇಳ್ತಾರೆ.
ಆಗ ಸಿಂಗಾರಮ್ಮ, ಹೌದು ಕಣ್ರಿ, ನಾನು ಮಾಡಿದ್ದು ತಪ್ಪೇ ಇರ್ಬೋದು, ನಿಮ್ಮೆಲ್ರಿಗೂ ಕೂಡ ನನ್ನ ಮೇಲೆ ಬೇಸರ ಇರ್ಬೋದು, ಆದರೆ ಕಂಟಿ ನನ್ನ ಉಸಿರಿದ್ದಂಗೆ, ನಾನು ಇಡೀ ಪ್ರಪಂಚನೇ ಎದುರಾಕಂತೀನಿ, ಆದರೆ ಕಂಟಿ ಮೌನನ ಮಾತ್ರ ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕೆ ಆಗಕ್ಕಿಲ್ಲ, ಅವ್ನು ನನ್ನ ಜೊತೆ ಮಾತಾಡದೇ ಇದ್ದರೆ ನನ್ನ ಉಸಿರೇ ನಿಂತೋದಂಗೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಬಂಗಾರ ಹಂಗೆಲ್ಲ ಮಾತಾಡಬೇಡ, ಯಾವುದೋ ಜ್ಞಾನದಾಗೆ ಅವನು ನಿನ್ನ ಜೊತೆ ಮಾತಾಡ್ತಿಲ್ಲ ಅಂತ ಅನ್ಸುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ನೋಡ್ರಿ ಕಂಟಿ ಕೋಪ ಕೆಂಡದಂಗೆ ಅಂತ ನನಗೂ ಕೂಡ ಚೆಂದಾಗೆ ಗೊತ್ತೈತೆ, ನಾನೇನೋ ಜನರಿಗೆ ಸಹಾಯ ಆಗಲಿ ಅಂತ ಬಾರ್ನ ಶುರು ಮಾಡಿಸ್ದೆ, ಆದರೆ ಏನು ಮಾಡೋದು, ಇವಾಗ ಯಾರ್ಯಾರೋ ರೌಡಿಗಳು ಪುಂಡ್ರು ಎಲ್ಲ ಫೋನ್ ಮಾಡಿ ನನ್ನನ್ನು ಎದುರಿಸ್ತವ್ರೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಕಂಟಿಗೆ ತುಂಬಾ ಕೋಪ ಬರುತ್ತೆ. ಅವರು ಕೂಡ ಅಲ್ಲಿಗೆ ಬರ್ತಾರೆ. ಅವ ಏನು ಹೇಳ್ತಿದ್ಯಾ, ನಿನಗೆ ಫೋನ್ ಮಾಡಿ ಎದುರಿಸ್ತವ್ರ, ಯಾರವ ಅದು ಅಂತ ಕೇಳ್ತಾರೆ. ಆಗ ಸಿಂಗಾರಮ್ಮ ಬೇಕು ಬೇಕು ಅಂತಾನೆ, ದೊರೆ ನಾನು ಮಾತಾಡಿದೆ ಎಲ್ಲ ಕೇಳಿಸ್ಕೊಂಬಿಟ್ಯಾ, ನನ್ನನ್ನು ಯಾರು ಎದುರಿಸ್ತಾರೆ ಅಂತ ಕೇಳ್ತಾರೆ. ಆಗ ಕಂಟೆ, ಅವ್ವ ನಿನ್ನ ಎದುರಿಸ್ತಿರೋದು ಯಾರು ಹೇಳವ ಅಂತ ಕೇಳ್ತಾರೆ. ಆಗ ಸಿಂಗಾರಮ್ಮ, ಅದು ಯಾರು ಅಂತ ನನಗೂ ಗೊತ್ತಿಲ್ಲ ದೊರೆ, ಆದರೆ ಫೋನ್ ಮಾಡಿ ನೀನು ಅದು ಹೆಂಗೆ ಬಾರ್ ನಡೆಸ್ತೀಯೋ ನಾವು ನೋಡ್ತೀವಿ, ನಿನ್ನ ಬಾರ್ನ ಈಗಲೇ ಬಂದು ಮುಚ್ಚಿಸ್ತೀವಿ ಅಂತ ಹೇಳಿದ್ರು. ಹೆಂಗಿದ್ರು ನಾನು ಮಾಡ್ತಿರೋ ಕೆಲಸ ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತಿಲ್ಲ ಅಲ್ವಾ, ಅದಕ್ಕೆ ಸುಮ್ಮನೆ ಅವ್ರ ಜೊತೆ ಯಾಕೆ ಹೋರಾಡಬೇಕು ಅಂತ ಹೇಳಿ ನಾನು ಕೂಡ ನೀವೇನು ಬೇಕೋ ಮಾಡ್ಕೊಳ್ಳಿ ಅಂತ ಸುಮ್ಕಾಗ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಕಂಟಿ, ಅವ್ವ ನೀನು ಯಾಕವ್ವ ಬಿಟ್ಕೊಡ್ಬೇಕು, ನೀನು ಬಾರ್ ಶುರು ಮಾಡಿದ್ದಕ್ಕೆ ನನಗೆ ಬೇಸರ ಐತೆ ನಿಜ, ಆದರೆ ಅದು ಯಾವನ್ ಬಂದು ಬಾರ್ ಮುಚ್ಚಿಸ್ತಾನೋ ನಾನು ಕೂಡ ನೋಡ್ತೀನಿ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಬೇಡ ದೊರೆ, ನೀನೇನು ಮಾಡೋಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಆಗ ಕಂಟಿ, ಅವ್ವ ಅದ್ಯಾವನ್ ಬಂದು ನಮ್ಮ ಬಾರ್ ಮೇಲೆ ಕೈ ಮಡಗ್ತಾನೋ ನಾನು ನೋಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಕಂಟಿ ಮಾತು ಕೇಳಿ ಸಿಂಗಾರಮ್ಮ ನಗ್ತಿರ್ತಾರೆ. ಮತ್ತೆ ಇಲ್ಲಿ ಕೃಷ್ಣಪ್ಪ ಅವ್ರು ಹೇಳಿದ ಹಾಗೆ ಸ್ನೇಹ ಅವರು ಹಳೆ ಪೇಪರ್ಸ್ನೆಲ್ಲ ತಂದು ನೋಡ್ತಿರ್ತಾರೆ. ಅದರಲ್ಲಿ ಸಿಂಗಾರಮ್ಮನವರು ಕೊಲೆ ಮಾಡಿ ಜೈಲ್ಗೆ ಹೋಗಿರೋ ವಿಷಯದ ಬಗ್ಗೆ ಒಂದು ಆರ್ಟಿಕಲ್ ಬಂದಿರುತ್ತೆ. ಅದನ್ನು ನೋಡಿ ಸ್ನೇಹಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಇನ್ನು ಮುಂದೆ ನಿನ್ನ ಆಟ ನಡೆಯಲ್ಲ ಕಣೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಿರ್ತಾರೆ.
ಮತ್ತೆ ಇಲ್ಲಿ ಸಹನಾ ಕಾಳಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಕಾಳಿ, ಅಪ್ಪಯ್ಯ ಇವತ್ತು ಸ್ನೇಹನ ಭೇಟಿ ಮಾಡೋದಕ್ಕೆ ಅಂತ ಹೋಗಿದ್ದಾರೆ, ಅಲ್ಲಿ ಏನಾಗಿದೆಯೋ ಏನೋ ಗೊತ್ತಾಗ್ತಿಲ್ಲ, ನನಗೆ ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾರೆ. ಅವೇ ನೀನು ಸಮಾಧಾನ ಮಾಡ್ಕೋ, ಒಂದು ಸಣ್ಣ ಅನುಮಾನ ಹುಟ್ಕೊಂಡ್ಬಿಟ್ರೆ ಸಾಕು, ಅದು ದೊಡ್ಡದಾಗಿ ಬೆಳೆಯುತ್ತೆ, ನೀನು ಅಂದ್ಕೊಂಡಾಗೆ ಏನೂ ಆಗಲ್ಲ ಅಂತ ಕಾಳಿ ಹೇಳ್ತಾರೆ. ಆಗ ಸಹನ ಅವರು ಅದು ಆಗಲ್ಲ, ಅಪ್ಪಯ್ಯನಿಂದ ಸ್ನೇಹಗೆ ನಾನಿಲ್ಲಿರೋ ವಿಷಯ ಏನಾದರೂ ಗೊತ್ತಾಗೋದ್ರೆ ಅಂತ ಭಯ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಕಾಳಿ, ಅವೇ ಪೊಲೀಸಪ್ಪ ಇಂಥ ನೂರಾರು ಕೇಸ್ ನೋಡಿರ್ತಾರೆ, ನೀನೇನು ತಲೆ ಕೆಡ್ಸ್ಕೋಬೇಡ, ಅಣ್ಣವರೇನು ಚಿಕ್ಕ ಹುಡುಗ ಅಲ್ಲ, ಅವ್ರು ಬಂದೇ ಬರ್ತಾರೆ, ನೀನೀಗ ಆರಾಮಾಗಿರೋ ಅಂತ ಮಾತಾಡ್ತಾ ಇರ್ತಾರೆ. ಆಗ ಚೋಟು, ಕಾಳಿಯಣ್ಣ ಅಲ್ಲಿ ಹರಟೆ ಹೊಡ್ಕೊಂಡು ನಿಂತ್ಕೊಂಡಿದ್ರೆ ಕೆಲಸ ಯಾರು ಮಾಡ್ತಾರೆ, ಬಂದು ಕೆಲಸ ಮಾಡು ಅಂತ ಹೇಳ್ತಾರೆ. ಏಯ್ ಸುಮ್ಮನಿರ ನೋಡು, ಬೇರೆಯವ್ರ ಜೊತೆ ಮಾತಾಡಿದ್ರೆ ಅದು ಹರಟೆ, ಓನರ್ ಜೊತೆ ಮಾತಾಡಿದ್ರೆ ಅದು ಸಮಾಲೋಚನೆ. ಅವೇ ನೀನು ಜಾಸ್ತಿ ಏನು ಟೆನ್ಷನ್ ಮಾಡ್ಕೋಬೇಡ, ನಾನು ಹೋಗಿ ಕೆಲಸ ನೋಡ್ತೀನಿ, ಇಲ್ಲ ಅಂದರೆ ಆ ಚೋಟು ಹೋಗ್ತಾ ಇರ್ತಾನಷ್ಟೇ ಅಂತ ಕಾಳಿ ಹೇಳ್ತಾರೆ. ಅದೇ ಸಮಯಕ್ಕೆ ಕೃಷ್ಣಪ್ಪ ಅವರು ಅಲ್ಲಿಗೆ ಬರ್ತಾರೆ. ಆಗ ಸಹನವರು, ಅಪ್ಪಯ್ಯ ನೀವು ಸ್ನೇಹನ ಭೇಟಿ ಮಾಡೋಕೆ ಹೋಗಿದ್ರಲ್ಲ, ಅಲ್ಲಿ ಏನಾಯಿತು, ಸ್ನೇಹ ನೀವು ಹೇಳಿದ್ದನ್ನ ಕೇಳಿ ಕೋಪ ಮಾಡ್ಕೊಂಡು ಕೂಗಾಡದ್ಲ ಹೇಗೆ ಅಂತ ಕೇಳ್ತಾರೆ. ಸಮಾಧಾನ ನಮ್ಮ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ, ಆರಾಮಾಗಿರೋ ಅಂತ ಕೃಷ್ಣಪ್ಪ ಅವ್ರು ಹೇಳ್ತಾರೆ. ಆಗ ಹೇಳು ಕೃಷ್ಣಪ್ಪಣ್ಣ, ಆಗ್ಲಿಂದ ನಾನು ಅದನ್ನೇ ಹೇಳ್ತಿದ್ದೀನಿ ಅಂತ ಕಾಳಿ ಹೇಳ್ತಾರೆ.
ಆಗ ಕೃಷ್ಣಪ್ಪ ಅವರು, ನಾನು ಡಿ.ಸಿ. ಮೇಡಮ್ನ ಭೇಟಿಯಾದೆ, ನನ್ನ ಹತ್ರ ಇದ್ದಿದ್ದೆಲ್ಲ ಫೈಲ್ನು ಕೂಡ ಅವ್ರಿಗೆ ಕೊಟ್ಟೆ, ಅದನ್ನು ನೋಡಿದ ಮೇಲೆ ಅವರು ಮನಸ್ಸಲ್ಲಿ ಏನೋ ಲೆಕ್ಕಾಚಾರ ಹಾಕ್ತಾಯಿದ್ರು ಅಂತಾರೆ. ಆಗ ಕಾಳಿ ಏನು ಲೆಕ್ಕಾಚಾರ ಅಂತ ಕೇಳ್ತಾರೆ. ಅಂದರೆ ಈಗಾಗಲೇ ಆ ಸಿಂಗ ಮೇಲೆ ಅವ್ರಿಗೂ ಅನುಮಾನ ಇದೆ ಅನ್ಸುತ್ತೆ, ಇದನ್ನು ಅವರು ನಿರೀಕ್ಷೆ ಮಾಡ್ತಾಯಿದ್ರು ಅನ್ಸುತ್ತೆ, ಅವರು ಏನೋ ಯೋಚನೆ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಸ್ನೇಹಗೆ ಈಗಾಗಲೇ ಈ ವಿಷಯ ಗೊತ್ತಿದೆಯಾ ಅಂತ ಸಹನ ಹೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಎಂಥ ದೊಡ್ಡ ಕಳ್ಳನೇ ಆಗಿದ್ರು ಎಲ್ಲ ವಿಷಯದಲ್ಲೂ ಹುಷಾರಾಗಿರೋಕ್ಕಾಗಲ್ಲ, ಆ ಸಿಂಗಮ್ ಎಂಥ ದೊಡ್ಡ ಕ್ರಿಮಿನಲ್ಲೇ ಆಗಿದ್ರು ಒಂದಲ್ಲ ಒಂದು ಸುಳಿವನ್ನ ಬಿಟ್ಕೊಟ್ಟಿರ್ತಾಳೆ, ನಿನ್ನ ಡಿ.ಸಿ. ತಂಗಿ ಪಕ್ಕ ಹಿಡ್ದಾಕ್ತಾಳೆ ನೋಡ್ತಾ ಇರೋ, ಮತ್ತೆ ಆ ಲೆಟ್ರ್ ಬರ್ದಿದ್ದು ನೀವೇನಾ ಅಂತ ಡಿ.ಸಿ. ಮೇಡಮ್ ಕೇಳಿದ್ರು, ಹೌದು ಅಂತ ಹೇಗೋ ಎಲ್ಲ ಮ್ಯಾನೇಜ್ ಮಾಡಿದೆ ನಾನು ಅಂತ ಕೃಷ್ಣಪ್ಪ ಹೇಳ್ತಾರೆ. ಆಗ ಕಾಳಿ ಅವಿ, ನಿನ್ನ ಅನುಮಾನ ಎಲ್ಲ ಬಗೆಹರಿತಲ್ವಾ, ಈಗ ಸ್ನೇಹಗೂ ವಿಷಯ ಗೊತ್ತಾಗಿದೆ, ಮತ್ತೆ ನೀನು ಇಲ್ಲಿದೆಯಾ ಅನ್ನೋ ಸುಳಿವು ಯಾರಿಗೂ ಸಿಕ್ಕಿಲ್ಲ, ಈಗ ಸಮಾಧಾನ ನಿನಗೆ. ಅಣ್ಣ, ನೀವು ಶಂಕರಣ್ಣನ ಫಿಲಮಲ್ಲಿರೋ ದಿಟ್ಟವಾದ ಪೊಲೀಸು, ಏ ಚೋಟು ಅಣ್ಣನಿಗೆ 2 ಸ್ಪೆಷಲ್ ದೋಸೆ ಹಾಕು ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಬೇಡಪ್ಪ ಅದೆಲ್ಲ ಅಂತ ಹೇಳ್ತಾರೆ. ಅಲ್ಲ ಕೃಷ್ಣಪ್ಪಣ್ಣ, ನಮ್ಮ ಸಹನಾಗೆ ಸಮಾಧಾನ ಆಗುವಂಥ ವಿಷಯ ಹೇಳಿದ್ದೀರಾ, ಇಷ್ಟು ಮಾಡಿಲ್ಲ ಅಂದರೆ ಹೇಗೆ, ಸರಿ ಬನ್ನಿ ಹೀಗೋಗಿ ಆಗಿ ಬರೋಣ, ಇವತ್ತು ಪಾರ್ಟಿ ನಂದೆ ಅಂತ ಹೇಳಿ ಕಾಳಿ ಕೃಷ್ಣಪ್ಪನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಮತ್ತೆ ಸಹನವ್ರೇನೋ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಸ್ನೇಹ ಮೇಷ್ ಹತ್ರ ಮಾತಾಡೋದಕ್ಕೆ ಅಂತ ಮೇಷ್ರನ್ನ ಒಂದು ಜಾಗಕ್ಕೆ ಕರೆದಿರ್ತಾರೆ. ಅವ್ರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಆಗ ಮೇಷ್ಟ್ರು, ಸ್ನೇಹ ಯಾಕೆ ಇಷ್ಟೊಂದು ಮೌನವಾಗಿದ್ದಾಳೆ, ಅವಳು ಈ ರೀತಿ ಇರೋದನ್ನ ನೋಡ್ತಾ ಇದ್ರೆ ಏನೋ ಮುಖ್ಯವಾದ ವಿಷಯನೇ ಇರಬೇಕು ಅನಿಸ್ತಾ ಇದೆ ಅಂತ ಯೋಚನೆ ಮಾಡ್ತಾ, ಸ್ನೇಹ ತುಂಬಾ ದಿನ ಆಯ್ತು ನನ್ನನ್ನ ಈ ರೀತಿ ಏನೋ ಮಾತಾಡಬೇಕು ಅಂತ ಕರೆದು, ಏನು ವಿಷಯ ಹೇಳಮ್ಮ ಅಂತ ಕೇಳ್ತಾರೆ. ಮೇಷ್ಟ್ರೆ, ಇದನ್ನ ಯಾರಿಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ನಾನು ಸುತ್ತಮುತ್ತ ಏನು ನಡೀತಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಸ್ನೇಹ, ನಾನು ಹೇಳಿದ ವಿಷಯದಿಂದ ನಿನಗೆ ಬೇಜಾರಾಗಿದೆಯೇನಮ್ಮ, ನಿಮ್ಮ ಅತ್ತೆ ಹಾಗೆಲ್ಲ ಮಾಡಿದ್ರು ಅಂತ ನಾನು ನಿನಗೆ ಹೇಳ್ಬಾರ್ದಿತ್ತು ಅಂತ ತುಂಬ ಸರಿ ಅನ್ನಿಸ್ತು ಅಂತ ಹೇಳ್ತಾರೆ. ಪರವಾಗಿಲ್ಲ ಮೇಷ್ಟ್ರೆ, ಸತ್ಯನ ಮುಚ್ಚಿಡೋದು ತುಂಬ ದೊಡ್ಡ ಅಪರಾಧ ಅಂತ ನೀವೇ ನನಗೆ ತುಂಬ ಸಾರಿ ಹೇಳಿದ್ದೀರಾ, ನೀವು ಆ ವಿಷಯ ಹೇಳಿ ಒಳ್ಳೆ ಕೆಲಸನೇ ಮಾಡಿದ್ದೀರಾ, ನಿಮ್ಮನ್ನು ಹೆದರ್ಸಿ ಬೆದರಿಸಿ ನಿಮ್ಮ ಜಮೀನನ್ನ ಕಿತ್ಕೊಂಡಿದ್ದು ನಮ್ಮ ಅತ್ತೆ ಅಲ್ಲ ಅಂತ ಹೇಳ್ತಾರೆ. ಮೇಷ್ಟ್ರಿಗೆ ಆಶ್ಚರ್ಯ ಆಗುತ್ತೆ, ಏನಮ್ಮ ಹೇಳ್ತಿದ್ಯಾ ನೀನು ಅಂತ ಕೇಳ್ತಾರೆ. ಹೌದು, ನಮ್ಮ ಅತ್ತೆ ಥರನೇ ಇರೋ ಸಿಂಗಾರಮ್ಮ, ನಮ್ಮ ಮನೇಲಿ ಇರೋದು ನಮ್ಮ ಅತ್ತೆ ಅಲ್ಲ, ನಮ್ಮ ಅತ್ತೆ ಥರ ಇರೋ ಸಿಂಗಾರಮ್ಮ ಮೇಷ್ಟ್ರೆ ಅಂತ ಹೇಳ್ತಾರೆ. ಏನಮ್ಮ ಹೇಳ್ತಿದ್ಯಾ ನೀನು, ಇದೆಲ್ಲ ಹೇಗೆ ಸಾಧ್ಯ ಅಂತ ಮೇಷ್ಟ್ರು ಕೇಳ್ತಾರೆ. ನನಗೂ ಅದೇ ಗೊತ್ತಾಗ್ತಿಲ್ಲ, ಮನೇಲಿ ಯಾರಿಗೂ ಈ ವಿಷಯ ಗೊತ್ತಿಲ್ಲ, ಮನೆಯವ್ರಿಗೆಲ್ಲ ಈ ವಿಷಯನ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಸ್ನೇಹ ಹೇಳ್ತಾರೆ. ಆಗ ಮೇಷ್ಟ್ರು, ನೋಡಮ್ಮ, ಈಗಲೇ ಈ ವಿಷಯಕ್ಕೆ ಒಂದು ಕೊನೆಗಾಣಿಸಿಲ್ಲ ಅಂದರೆ ಮುಂದೆ ತುಂಬ ದೊಡ್ಡ ಸಮಸ್ಯೆ ಆಗುತ್ತೆ, ಮೊದಲು ಈ ವಿಷಯನ ಕಂಟಿಗೆ ಹೇಳ್ಬೇಕು ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಸ್ನೇಹಕ್ಕೆ ಒಂದು ಫೋನ್ ಬರುತ್ತೆ. ಮೇಷ್ಟ್ರೆ, ಶ್ರೀನೇ ಫೋನ್ ಮಾಡ್ತಾ ಇದ್ದಾರೆ ಅಂತ ಸ್ನೇಹ ಹೇಳ್ತಾರೆ. ಸ್ನೇಹ, ಇದೇ ಸರಿಯಾದ ಸಮಯ, ನೀನು ಮೊದಲು ಎಲ್ಲ ವಿಷಯನೂ ಹೇಳ್ಬಿಡು, ಇಲ್ಲಾಂದರೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸ್ನೇಹ ಸರಿ ಮೇಷ್ಟ್ರೆ ಅಂತ ಹೇಳಿ ಕಂಟಿ ಫೋನ್ನ ರಿಸೀವ್ ಮಾಡ್ತಾರೆ. ಆಗ ಕಂಟಿ, ಮೆಸು ಎಲ್ಲಿದ್ದೀರಾ ಅಂತ ಕೇಳ್ತಾರೆ. ಶ್ರೀ, ನಾನು ಮೇಷ್ನ ಮೀಟ್ ಮಾಡಬೇಕು ಅಂತ ಒಂದು ಜಾಗಕ್ಕೆ ಬಂದಿದ್ದೆ ಅಂತ ಹೇಳ್ತಾರೆ. ಮತ್ತೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಸಿಗ್ತೀರಾ ಅಂತ ಕೇಳ್ತಾರೆ. ಮೆಸು, ನೀವು ಕೇಳೋದೆಚ್ಚ ನಾನು ಬರೋದೆಚ್ಚ, ನಾನು ಈಗಲೇ ಬರ್ತೀನಿ ಮೆಸ್ಸು, ಎಲ್ಲಿಗೆ ಬರಬೇಕು ಹೇಳಿ ಅಂತ ಕಂಟಿ ಹೇಳ್ತಾರೆ. ಆಗ ಸ್ನೇಹ ಒಂದು ಲೊಕೇಶನ್ ಹೇಳ್ತಾರೆ. ಫೋನ್ ಕಟ್ ಮಾಡ್ತಾರೆ. ಸರಿ ಮೇಷ್ರೆ, ನಾನು ಅವ್ರಿಗೆ ಎಲ್ಲ ವಿಷಯನೂ ಹೇಳ್ತೀನಿ, ನಾನು ಇನ್ನು ಬರ್ತೀನಿ ಅಂತ ಹೇಳಿ ಸ್ನೇಹ ಅಲ್ಲಿಂದ ಹೊರಡ್ತಾರೆ. ಮತ್ತೆ ಸ್ನೇಹ ಒಂದು ಜಾಗಕ್ಕೆ ಬಂದು ಕಂಟಿಗೋಸ್ಕರ ಕಾಯ್ತಾ ಇರ್ತಾರೆ. ಕಂಟಿ ಅಲ್ಲಿಗೆ ಬರ್ತಾರೆ. ಮೆಸ್ಸು, ಏನು ವಿಷಯ ಮೆಸ್ಸು, ಇಲ್ಲಿಗೆ ಬರೋದಕ್ಕೆ ಹೇಳಿದ್ರಲ್ಲ ಅಂತ ಹೇಳ್ತಾರೆ. ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಶ್ರೀ ಅಂತ ಸ್ನೇಹ ಹೇಳ್ತಾರೆ. ಅಲ್ಲ ಮೆಸ್ಸು, ಏನೇ ಇದ್ರು ಮನೇಲಿ ಮಾತಾಡ್ಬೋದಾಗಿತ್ತಲ್ಲ, ಆದರೂ ಇಲ್ಲಿಗೆ ಯಾಕೆ ಕರೆದ್ರಿ? ನಿಮ್ಮ ಮುಖ ನೋಡ್ತಾ ಇದ್ರೆ ಏನು ಮುಖ್ಯವಾದ ವಿಷಯ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮುಖ ನೋಡ್ತಾ ಇದ್ರೆ ಆ ವಿಷಯನ ಹೇಗೆ ಹೇಳ್ಬೇಕು ಅಂತ ಒದ್ದಾಡ್ತಾ ಇರೋ ಹಾಗಿದೆ. ಏನು ವಿಷಯ ಹೇಳಿ ಮೆಸ್ಸು ಅಂತ ಕೇಳ್ತಾರೆ. ಆಗ ಸ್ನೇಹ, ಶ್ರೀ ಈ ವಿಷಯನ ಹೇಗೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾನು ಈಗಷ್ಟೇ ಮೇಷ ಜೊತೆ ಮಾತಾಡ್ಕೊಂಡು ಬಂದೆ. ಅವರಾಗೆ ಆ ಜಮೀನ ಮಾರಿದ್ದಲ್ಲ. ಅವ್ರ ಜಮೀನು ಮಾರೋದಕ್ಕೆ ಏನು ಕಾರಣ ಅಂತ ನಿಮಗೆ ಗೊತ್ತಾ? ಬಲವಂತವಾಗಿ ಹೆದರ್ಸಿ ಬೆದರ್ಸಿ ಅವ್ರ ಹತ್ರ ಸೈನ್ ಮಾಡಿಸ್ಕೊಂಡಿದ್ದಾರೆ ಅಂತ ಸ್ನೇಹ ಹೇಳ್ತಾರೆ. ಮೆಸ್ಸು ಏನು ಹೇಳ್ತಾ ಇದ್ದೀರಾ, ಯಾರಿಂತ ಕೆಲಸ ಮಾಡಿದ್ದು ಅಂತ ಕಂಟಿ ಕೇಳ್ತಾರೆ. ಆಗ ಸ್ನೇಹ, ಶ್ರೀ ಈ ವಿಷಯ ಹೇಳಿದ್ರೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರೋ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮೆಸ್ಸೋ, ಅದು ಯಾರೇ ಆಗಿರಲಿ, ತಪ್ಪು ಮಾಡಿರೋರ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಯಾರು ಅಂತ ಹೇಳಿ ಅಂತ ಕಂಟಿ ಕೇಳ್ತಾರೆ. ಆಗ ಸ್ನೇಹ, ನಿಮ್ಮವ್ವ ಅಂತ ಅನ್ನಿಸ್ಕೊಂಡಿರೋ ಆ ವ್ಯಕ್ತಿ ಅವರೇ ಹೀಗೆಲ್ಲ ಮಾಡಿರೋದು ಶ್ರೀ, ನಮ್ಮ ಮನೇಲಿ ಇರೋದು ಅತ್ತೆ ಅಲ್ಲ ಸಿಂಗಾರಮ್ಮ ಅಂತ ಹೇಳ್ತಾರೆ. ಮೆಸ್ಸು ಏನು ಹೇಳ್ತಿದ್ದೀರಾ, ಅವನ ಬಗ್ಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡಿ ಅಂತ ಕಂಟಿ ಹೇಳ್ತಾರೆ. ಆಗ ಸ್ನೇಹ, ಶ್ರೀ ನಾನು ನಿಜನೇ ಹೇಳ್ತಾ ಇದ್ದೀನಿ, ನಮ್ಮ ಮನೇಲಿರೋದು ನಿಮ್ಮ ಅವ್ವನೇ ಅಲ್ಲ, ಅವರು ಸಿಂಗಾರಮ್ಮ ಅಂತ ಹೇಳ್ತಾರೆ. ಮೆಸ್ಸು ಅಂತ ಕಂಟಿ ಸ್ನೇಹ ಕಪಾಳು ಕೊಡಿತಾರೆ. ಇದೆಲ್ಲ ಸ್ನೇಹ ಕನಸಾಗಿರುತ್ತೆ. ಆಗ ಕಂಟಿ, ಮೆಸ್ಸು ಏನಾಯ್ತು, ಯಾಕೆ ಹಾಗೆ ನಿಂತಿದ್ದೀರಾ ಅಂತ ಕೇಳ್ತಾರೆ. ಏನಿಲ್ಲ ಶ್ರೀ ಅಂತ ಹೇಳಿ, ಈಗಲೇ ಸತ್ಯ ಹೇಳಿದ್ರೆ ಶ್ರೀ ಅದನ್ನು ನಂಬೋದಿಲ್ಲ, ಮೊದಲು ಅತ್ತೆ ಎಲ್ಲಿದ್ದಾರೆ ಅನ್ನೋದನ್ನ ಕಂಡುಹಿಡಿಬೇಕು, ಆಮೇಲೆ ಇವರಿಗೆ ಸತ್ಯ ಹೇಳಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಕಂಟಿ, ಮೆಸ್ಸು ಏನಾಯ್ತು, ಯಾಕೆ ಹಾಗೆ ನಿಂತ್ಬಿಟ್ರಿ, ಮೇಷನ್ನ ಮಾತಾಡ್ಸ್ಕೊಂಡು ಬಂದೆ ಅಂತ ಹೇಳಿದ್ರಲ್ವಾ, ಅವರು ಹೇಗಿದ್ದಾರೆ, ಏನಂದ್ರು ಅಂತ ಕೇಳ್ತಾರೆ. ಮೇಷ ಜೊತೆ ಮಾತಾಡ್ಕೊಂಡು ಬಂದೆ, ಅವರು ತುಂಬ ಬೇಜಾರಲ್ಲಿದ್ದಾರೆ, ಅವ್ರ ಹತ್ರ ಮಾತಾಡಿ ನನಗೂ ತುಂಬ ಬೇಜಾರಾಯಿತು, ಅದಕ್ಕೆ ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಮಾತಾಡಬೇಕು ಅನ್ನಿಸ್ತು, ಅದಕ್ಕೆ ಕರೆದೆ ಅಷ್ಟೇ. ಸರಿ ಶ್ರೀ, ನಾನಿನ್ನು ಹೊರಡ್ತೀನಿ, ಲೇಟ್ ಆಯಿತು ಅಂತ ಹೇಳ್ತಾರೆ. ಅಷ್ಟೇನಾ ಮೆಸ್ಸು, ನಾನು ಏನಾಯಿತು ಅಂತ ತುಂಬ ಗಾಬರಿಯಾಗಿದ್ದೆ ಅಂತ ಕಂಟಿ ಹೇಳ್ತಾರೆ. ಸರಿ ಶ್ರೀ, ನಾನು ಹೊರಡ್ತೀನಿ ಅಂತ ಸ್ನೇಹ ಹೇಳ್ತಾರೆ. ಮೆಸ್ಸು ನಾನೇ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಕಂಟಿ ಹೇಳ್ತಾರೆ. ಬೇಡ ಶ್ರೀ, ನಾನು ನನ್ನ ಕಾರಲ್ಲೇ ಹೋಗ್ತೀನಿ ಅಂತ ಹೇಳಿ ಸ್ನೇಹ ಅಲ್ಲಿಂದ ಹೊರಡ್ತಾರೆ. ಅಲ್ಲ ಇದೇನು ಹೀಗೆ ಹೊರಟ್ಬಿಟ್ರಲ್ಲ, ಮೇಷ ಜೊತೆ ಮಾತಾಡಿ ಇವ್ರ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಅನ್ಸುತ್ತೆ, ಅದಕ್ಕೆ ಸುಮ್ಮನೆ ಹೋದ್ರು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಕಂಟಿ ಬಾರ್ ಹತ್ರ ಬರ್ತಾರೆ. ಕಂಟಿ ಬಾರ್ ಹತ್ರ ನಿಂತಿರೋದನ್ನ ಊರಿನ ಗೌಡ್ರು ನೋಡ್ತಾರೆ. ಆಗ ಅವ್ರು ಬಂದು ಕಂಟಿ ಅಂತ ಭುಜ ಮುಟ್ತಾರೆ. ಕಂಟಿ ಅಯ್ಯೋ ನಿನ್ನ ಅಂತ ಹೊಡೆಯೋದಕ್ಕೆ ಹೋಗ್ತಾರೆ. ಕಂಟಿ ನಾನೇ, ಏನಾಯ್ತು ಅಂತ ಊರಿನ ಗೌಡ್ರು ಕೇಳ್ತಾರೆ. ಆಗ ಕಂಟಿ, ಏನಿಲ್ಲ ಗೌಡ್ರೆ, ನೀವೇನೋ ಬಾರ್ಗೆ ಬಂದ್ರಾ ಅಂತ ಕೇಳ್ತಾರೆ. ಶಿವ ಶಿವ, ಇಲ್ಲ, ನಾನು ಗದ್ದೆ ಕಡೆ ಹೊರಟಿದ್ದೆ, ನೀನು ಇಲ್ಲಿ ನಿಂತಿರೋದನ್ನ ನೋಡಿದೆ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಸರಿನಪ್ಪ, ನಾ ಇನ್ನು ಬರ್ತೀನಿ ಅಂತ ಗೌಡ್ರು ಅಲ್ಲಿಂದ ಹೋಗ್ತಾರೆ. ಕಲಿ ಮತ್ತೆ ಕಲಿ ಕಡೆ ಹುಡುಗರು ಅಲ್ಲಿಗೆ ಬರ್ತಾರೆ. ಕಲಿ ಮರೇಲಿ ನಿಂತಿರ್ತಾರೆ. ಅವ್ರ ಹುಡುಗರು ಬಾರ್ ಹತ್ರ ಬರ್ತಾರೆ. ಯಾವನೋ ಬಾರ್ ಓನರು ನಮ್ಮನ್ನ ಎದುರಿಸಿ ಬಾರು ನಡೆಸೋ ಅಷ್ಟು ಧೈರ್ಯ ಬಂದ್ಬಿಡ್ತಾ, ಏಯ್ ಮೊದ್ಲೋಗಿ ಎಲ್ಲ ಖಾಲಿ ಮಾಡ್ರೋ ಅಂತ ಇಬ್ಬರನ್ನ ಒಳಗಡೆ ಕಳಿಸಿ ಒಬ್ಬ ಅಲ್ಲೇ ನಿಂತಿರ್ತಾನೆ.
ಆಗ ಆ ರೌಡಿಗಳು ಒಳಗಡೆ ಇರೋರ್ನೆಲ್ಲ ಅಲ್ಲಿಂದ ಕಳಿಸ್ತಾರೆ. ಆಗ ಕಂಟಿ, ಬಾರ್ಲ ಇಲ್ಲಿ, ಯಾರು ನೀನು ಅಂತ ಕೇಳ್ತಾರೆ. ಅದನ್ನ ಕೇಳೋದಕ್ಕೆ ನೀನು ಯಾವನೋ ಅಂತ ರೌಡಿ ಹೇಳ್ತಾನೆ. ಆಗ ಕಂಟಿಗೆ ತುಂಬಾನೇ ಕೋಪ ಬರುತ್ತೆ. ರೌಡಿ ಕಪಾಳಕ್ಕೆ ಹೊಡಿತಾರೆ. ಇದನ್ನು ನೋಡಿ ಕಲಿ ಜೋರಾಗಿ ನಗ್ತಾ ಇರ್ತಾರೆ. ಇಲ್ಲಿಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಮಂಗಳವಾರ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ವಿಡಿಯೋಗಾಗಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you.